ಕರಾವಳಿಯ ಫಿಶ್ ಕ್ವೀನ್ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಗೆ ಮತ್ತೆ ಎಂಟ್ರಿ ಕೊಟ್ಟ ಮೇಲೆ ಅಲ್ಲಿ ಲವಲವಿಕೆ ತಾಂಡವವಾಡುತ್ತೆ. ಚಟ್ಚಟ ಅಂತ ಪಟ್ಪಟ ಅಂತ ಮಾತನಾಡ್ತಿರುವಂಥ ರಕ್ಷಿತಾ ಶೆಟ್ಟಿ ಅವರಿಂದ ಬಿಗ್ ಬಾಸ್ ಮನೆಯಲ್ಲಿ ನವೀನ ವಾತಾವರಣ ಲವಲವಿಕೆ ಇರುತ್ತೆ. ಅದರಲ್ಲೂ ಸರಣಿ ಟಾಸ್ಕ್ಗಳನ್ನು ನೀಡಲಾಗುತ್ತೆ. ಎರಡನೇ ಫೈನಲಿಸ್ಟನ್ನು ಆಯ್ಕೆ ಮಾಡಲಿಕ್ಕೆ ಕೊಡಲಾಗುವ ಈ ಟಾಸ್ಕ್ಗಳಲ್ಲಿ ಒಂಟಿ ತಂಡದಿಂದ ಜಾನ್ವಿ ಅವರು ಕೊಟ್ಟ ಟಾಸ್ಕ್ನಲ್ಲಿ ಕಾವ್ಯ ಅವರನ್ನ ಸೋಲಿಸಿದರೆ, ಜಂಟಿ ತಂಡದಿಂದ ಧನುಷ್ರವರು ಅಭಿಷೇಕ್ ವಿರುದ್ಧವಾಗಿ ಗೆದ್ದು ಈ ಒಂಟಿ ತಂಡ ಫೈನಲ್ಗೆ ಆಡಲಿಕ್ಕೆ ಅರ್ಹತೆಯನ್ನು ಪಡುತ್ತೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಲಿಂದ ಯಾವುದೇ ಸರಣಿಗಳನ್ನು ಗೆಲ್ಲಲಿಕ್ಕೆ ಅವಕಾಶನೇ ಪಡೆಯದಂಥ, ಯಾವುದೇ ಸರಣಿಗಳನ್ನು ಗೆಲ್ಲದೇ ಇರುವುದಕ್ಕೆ ಈ ಜಂಟಿ ತಂಡಕ್ಕೆ ಬಿಗ್ ಬಾಸ್ನವರು ಛೀಮಾರಿಯನ್ನು ಹಾಕ್ತಾರೆ. ಅದೇ ರೀತಿಯಾಗಿ ಒಂಟಿ ತಂಡಕ್ಕೆ ಕಾಂಗ್ರ್ಯಾಚುಲೇಷನ್ಗಳನ್ನು ಹೇಳುತ್ತಾ ಒಬ್ಬರನ್ನು ಫೈನಲಿಸ್ಟ್ ಆಗಿ ಆಯ್ಕೆ ಮಾಡಲು ಆ ತಂಡಕ್ಕೆ ಅವಕಾಶವನ್ನು ಕೊಡುತ್ತೆ. ಅದರ ಪ್ರಕಾರವಾಗಿ ಅಲ್ಲಿದ್ದಂಥ ಆರು ಜನರು ಚರ್ಚಿಸಿ ಅಶ್ವಿನಿ ಗೌಡರವರನ್ನು ಫೈನಲಿಸ್ಟ್ ಆಗಿ, ಎರಡನೇ ಫೈನಲಿಸ್ಟ್ ಆಗಿ ಆಯ್ಕೆ ಮಾಡ್ತಾರೆ. ಹೀಗೆ ಮೊದಲನೇವರಾಗಿ ಕಾಕ್ರೋಚ್ ಸುಧೀರ್ ಅವರು ಫೈನಲಿಸ್ಟ್ ಆಗಿದ್ದರೆ, ಈಗ ಅಶ್ವಿನಿ ಗೌಡರವರು ಫೈನಲಿಸ್ಟ್ ಆಗಿ, ಎರಡನೇ ಫೈನಲಿಸ್ಟ್ ಆಗಿ ಬಿಗ್ ಬಾಸ್ ಮನೆಗೆ ಆಯ್ಕೆ ಆಗ್ತಾರೆ. ಇದರಲ್ಲಿ ಜಾನ್ವಿ ಅವರ ಪಾತ್ರ ಮಹತ್ವವಾಗಿರುತ್ತೆ. ಆ ಲೆಕ್ಕ ನೋಡಿದರೆ ಜಾನ್ವಿ ಅವರನ್ನು ಫೈನಲಿಸ್ಟ್ಗೆ ಕಳಿಸ್ಬೇಕಾಯಿತು ಆ ತಂಡ. ಆದರೆ ಅಶ್ವಿನಿ ಗೌಡರವರ ಏನು ದಬ್ಬಾಳಿಕೆ, ಆ ಎಮ್ಮನ ಅಹಂಕಾರದಿಂದ ಆ ಎಮ್ಮನ ಎಲ್ಲರೂ ಹೆದರಿ ಆ ಎಮ್ಮಗೆ ಫೈನಲಿಸ್ಟ್ಗೆ ಕಳಿಸಿರ್ತಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಲಿಂದನೂ ಈ ಅಮ್ಮ ಅಶ್ವಿನಿ ಗೌಡರವರು ಯಾವುದೋ ಒಂದು ವಿಷಯಕ್ಕೆ ಜಗಳ ಆಡಿದ್ದನ್ನು ಬಿಟ್ಟರೆ ಯಾವುದೇ ಟಾಸ್ಕ್ಗಳನ್ನು ಆಡಿಲ್ಲ. ನೆಗಡಿ ಆಗಿದೆ, ಕೆಮ್ಮಾಗಿದೆ, ಆರಾಮಿಲ್ಲ ಅಂತ ಹೇಳ್ತಾ ತಲೆಗೆ ಬಟ್ಟೆ ಸುಟ್ಕೊಂಡು ಶೆಟ್ರ್ ಹಾಕ್ಕೊಂಡು ಮನೆಯಲ್ಲಿ ತಿರುಗಾಡುವ ಈ ಅಶ್ವಿನಿ ಗೌಡರವರು ಈ ಫೈನಲಿಸ್ಟ್ಗೆ ಅರ್ಹತೆ ಇರಲಿಲ್ಲ. ಅದಕ್ಕೆ ಮುಖ್ಯವಾಗಿ ಆ ತಂಡದ ಒಂದು ಹೆದರಿಕೆ, ಆ ತಂಡದ ಒಂದು ನಿರ್ಣಯ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡರವರು ಆ ನಿರ್ಣಯದಲ್ಲಿ ಪ್ರಭಾವವನ್ನು ಬೀರಿ ತಾವು ಫೈನಲ್ಗೆ ಹೋಗಿದ್ರು ಅಂತಲೇ ಹೇಳ್ಬೋದು. ಫೈನಲ್ಗೆ ಹೋಗಿದ್ರು ಕೂಡ ಅವರು ನಾಮಿನೇಷನ್ ಪ್ರಕ್ರಿಯೆಯಿಂದ ಬಚಾವಾಗೋದಿಲ್ಲ. ಅವರೇನಾದರೂ ಈ ವಾರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ವೋಟಿಂಗ್ನಲ್ಲಿ ಬಚಾವಾದರೆ ಮಾತ್ರ ಮನೆಯಲ್ಲಿ ಇರ್ತಾರೆ, ಇಲ್ಲಾಂದರೆ ಹೊರಗಡೆ ಹೋಗ್ಬಿಡ್ತಾರೆ. ಆವಾಗ ಎರಡನೇ ಕಾಂಟೆಸ್ಟನ್ನು, ಎರಡನೇ ಫೈನಲಿಸ್ಟನ್ನು ಮತ್ತೆ ಆಯ್ಕೆ ಮಾಡಬೇಕಾಗುತ್ತೆ. ಕನ್ನಡ ಪರ ಸಂಘಟನೆಗಳು ಹೊರಗಡೆ ಬಿಗ್ ಬಾಸ್ ವಿರುದ್ಧ ಹೋರಾಡ್ತಿರುವಾಗ ಈ ಅಮ್ಮ 50 ಲಕ್ಷಕ್ಕಾಗಿ ಒಳಗಡೆ ಹೋರಾಡ್ತಾ ಇದ್ದಾಳೆ. ನಿಮ್ಗೆ ಏನು ಅನ್ಸುತ್ತೆ ಈ ವಿಷಯದ ಬಗ್ಗೆ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.